ನಮಸ್ಕಾರ ಸ್ನೇಹಿತರೆ, ವಿಜು ಸ್ಮಾರ್ಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ ಛಲಮನೆ ಮೆರೆವೆಂ ರನ್ನ ವಿರಚಿತ ಪದ್ಯ, ಇದು ಪ್ರಥಮ ಭಾಷೆ ಸಿರಿಗನ್ನಡ ಹತ್ತನೇ ತರಗತಿಯಲ್ಲಿ ಬರ್ತದೆ. ಈ ಪದ್ಯದ ಪ್ರಶ್ನೋತ್ತರಗಳು ಮತ್ತು ಭಾಷಾಭ್ಯಾಸವನ್ನು ನಾನು ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ಮುಂಬರುವ ಎಸ್ ಎಲ್ ಸಿ ಪಬ್ಲಿಕ್ ಪರೀಕ್ಷೆಯಲ್ಲಿ ನಿಮಗೆ ಹೆಚ್ಚಿನ ಅಂಕಗಳು ಬರಲಿ ಅಂತ ನಾನು ಹಾರೈಸ್ತೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಿಮಗಾಗಿ ಸಾಕಷ್ಟು ಕಷ್ಟ ಬಿದ್ದು ಈ ವಿಡಿಯೋನ ಮಾಡಿದ್ದೀನಿ. ದಯವಿಟ್ಟು ಈ ವಿಡಿಯೋ ನೋಡಿದರೆ subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ, ಹಾಗೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ subscribe ಮಾಡ್ಕೊಳ್ಳಿ ದಯವಿಟ್ಟು. ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ. ಹೆಚ್ಚಿನ ಅಂಕಗಳು ಬರುವುದರಲ್ಲಿ ಯಾವುದೇ ಸಂಶಯವಿಲ್ಲ ಡಿಯರ್ ಸ್ಟೂಡೆಂಟ್ಸ್. ಪದಗಳ ಅರ್ಥ: ಒಡಂಬಡಿಸಿ ಅಂದರೆ ಒಪ್ಪಿಸಿ, ಪೇಳೆ ಹೇಳಿ, ಸಂಧಿ ಒಪ್ಪಂದ, ಕಜ್ಜಂ ಕಾರ್ಯ, ಪುದುಳ್ವಾಳ್ದ ಪೆನೆ ಬಾಳುವುದುಂಟೆ, ಹಸು ಪ್ರಾಣ, ಇರ್ಬರು ಇಬ್ಬರು, ಅಳಲ್ ದುಃಖ. ನೋಡಿ, ಹಳಗನ್ನಡ ಅಳ ಇದೆ, ಅಳಲ್ ದುಃಖ, ಪುಟ್ಟಿದ ಹುಟ್ಟಿದ, ಕೌರವಂಗೆ ದುರ್ಯೋಧನನಿಗೆ, ಅವನಿ ಅಂದರೆ ಭೂಮಿ.
ಪಡಮಟ್ಟು ನಮಸ್ಕರಿಸಿ, ಇಳುವೆ ಹೋರಾಡುವೆ, ಅಣುಗಾಳ್ ಪ್ರಿಯ ಗೆಳೆಯ, ಇಕ್ಕಿ ಕೊಂದು, ಬಳಿಕೆ ಆಮೇಲೆ, ಎದಿರ್ಚಿ ಹೋರಾಡಿ, ಅಹಿತ ಶತ್ರು, ಸುತರು ಮಕ್ಕಳು.
ಅಣುಗದಮ್ಮ ಪ್ರಿಯತಮ್ಮ, ಬಳಿಕೆ ಆಮೇಲೆ, ಅಂತಕಾತ್ಮಜ ಯುಧಿಷ್ಠಿರ ಅಂತ ಮುಂದೆ ಹೇಳ್ತೀನಿ. ಕಾದು ಹೋರಾಡು, ಸಮರ ಯುದ್ಧ, ದಿನಪಸುತ ಕರ್ಣ, ಪಾರ್ಥ ಅರ್ಜುನ. ಆಗಲೇ ಹೇಳಿದ್ನಲ್ಲ, ಅಂತಕಾತ್ಮಜ ಅಂದರೆ ಯುಧಿಷ್ಠಿರ, ಅಂತಕ ಅಂದರೆ ಯಮ, ಜ ಅಂದರೆ ಹುಟ್ಟಿದವನು, ಯಮನಿಂದ ಹುಟ್ಟಿದವನು ಯುಧಿಷ್ಠಿರ ಅಂತ. ಅಂತಕಾತ್ಮಜ ಅಂದರೆ ಯುಧಿಷ್ಠಿರ. ಸಮರ ಯುದ್ಧ. ಮುಂದಿನ ಭಾಗ ಮಕ್ಕಳ ಕವಿ ಪರಿಚಯ. ರನ್ನ ಅವನಿಗೆ ಕವಿ ಚಕ್ರವರ್ತಿ ಅಂತ ಬಿರುದಿತ್ತು. ಪ್ರಶ್ನೆಯನ್ನು ಪಬ್ಲಿಕ್ ಪರೀಕ್ಷೆಯಲ್ಲಿ ಹೇಗೆ ಕೇಳ್ತಾರಪ್ಪ ಅಂದರೆ, ಕೆಳಗಿನ ಕವಿಯ ಸಾಹಿತಿಯ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ ಇರುತ್ತದೆ. ಮೂರು ಮಾರ್ಕ್ಸ್ ಇರ್ತದೆ. ರನ್ನ ಮಹಾಕವಿ ಕ್ರಿಸ್ತಶಕ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬಾಗಲಕೋಟೆ ಜಿಲ್ಲೆಯ ಮುಧೋಳಲು, ಈಗಿನ ಮುಧೋಳ ಎಂಬ ಗ್ರಾಮದಲ್ಲಿ ಜನಿಸಿದನು. ಈತನು ಚಾಲುಕ್ಯ ದೊರೆ ತೈಲಪನ ಆಸ್ಥಾನದಲ್ಲಿದ್ದನು. ಇವನು ಸಾಹಸ ಭೀಮ ವಿಜಯಂ, ಗದಾಯುದ್ಧ, ಅಜಿತ ತೀರ್ಥಂಕರ ಪುರಾಣ ತಿಲಕ, ಪರಶುರಾಮ ಚರಿತಂ, ಚಕ್ರೇಶ್ವರ ಚರಿತಂ ಎಂಬ ಕಾವ್ಯಗಳನ್ನು ಬರೆದಿದ್ದಾನೆ. ರನ್ನ ಕಂದ ಎಂಬ ನಿಘಂಟನ್ನು ಬರೆದಿರುವುದಾಗಿ ತಿಳಿದುಬರುತ್ತದೆ. ಇವನಿಗೆ ತೈಲಪನು ಕವಿಚಕ್ರವರ್ತಿ ಎಂಬ ಬಿರುದನ್ನು ಕೊಟ್ಟನು. ಈತನು ಕನ್ನಡದ ರತ್ನತ್ರಯರಲ್ಲಿ ಒಬ್ಬನು. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ subscribe ಮಾಡಿಕೊಳ್ಳಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಮುಂದಿನ ಭಾಗ, ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ನಿಮಗೆ ನಮಸ್ಕರಿಸಿ ಹೋಗಲು ಬಂದನಷ್ಟೇ ಎಂದು ದುರ್ಯೋಧನನು ಯಾರಿಗೆ ಹೇಳುವನು? ಉತ್ತರ, ನಿಮಗೆ ನಮಸ್ಕರಿಸಿ ಹೋಗಲು ಬಂದನಷ್ಟೇ ಎಂದು ದುರ್ಯೋಧನನು ಭೀಷ್ಮನಿಗೆ ಹೇಳುವನು. ಎರಡನೇ ಪ್ರಶ್ನೆ ಎರಡನೇ ಪ್ರಶ್ನೆ ದಿನಪಸುತ ಎಂದರೆ ಯಾರು? ಉತ್ತರ, ದಿನಪಸುತ ಎಂದರೆ ಕರ್ಣ. ದಿನಪ ಅಂದರೆ ಸೂರ್ಯ, ಸುತ ಅಂದರೆ ಮಗ, ಸೂರ್ಯನ ಮಗ ಎಂದರೆ ಕರ್ಣ. ದಿನಪಸುತ ಎಂದರೆ ಕರ್ಣ. ಮೂರನೇ ಪ್ರಶ್ನೆ, ಯಾರಿಬ್ಬರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ದುರ್ಯೋಧನ ಹೇಳುತ್ತಾನೆ? ಉತ್ತರ ಮಕ್ಕಳೇ, ಅರ್ಜುನ ಹಾಗೂ ಭೀಮರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ದುರ್ಯೋಧನ ಹೇಳುತ್ತಾನೆ. ನಾಲ್ಕನೇ ಪ್ರಶ್ನೆ, ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿರುವವನು ಯಾರು? ಉತ್ತರ, ಛಲ ದುರ್ಯೋಧನನು ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವನು. ಅಂತಕಾತ್ಮಜ ಎಂದರೆ ಯಾರು? ಉತ್ತರ, ಯಮನ ಮಗನಾದ ಯುಧಿಷ್ಠಿರ ಅಂದರೆ ಧರ್ಮರಾಯನೇ ಅಂತಕಾತ್ಮಜ. ಇಲ್ಲಿ ಕಾ ಬದಲು ರಾ ಬಂದಿದೆ, ಇದನ್ನು ತಪ್ಪನ್ನು ತಿದ್ಕೊಳ್ಳಿ ಡಿಯರ್ ಸ್ಟೂಡೆಂಟ್. ಆ ಮೇನು ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ತಾನು ಹೋರಾಡುತ್ತಿರುವುದು ನೆಲಕ್ಕಲ್ಲ ಛಲಕ್ಕೆ ಎಂಬುದನ್ನು ದುರ್ಯೋ ದುರ್ಯೋಧನ ಹೇಗೆ ವಿವರಿಸುತ್ತಾನೆ? ಉತ್ತರ ಮಕ್ಕಳ, ಪಾಂಡವರೊಡನೆ ಸಂಧಿ ಮಾಡಿಕೊ ಎಂದು ಭೀಷ್ಮನು ದುರ್ಯೋಧನಿಗೆ ಹೇಳಿದನು. ಆದರೆ ದುರ್ಯೋಧನನು ಅದನ್ನು ತಿರಸ್ಕರಿಸಿ ಕೇವಲ ಭೀಷ್ಮರ ಆಶೀರ್ವಾದ ಪಡೆಯಲು ಬಂದಿರುವುದಾಗಿ ತಿಳಿಸುತ್ತಾನೆ. ಈ ಭೂಮಿ ನನಗೆ ಹಾಳು ಭೂಮಿ, ತಾನು ಭೂಮಿಗಾಗಿ ಹೋರಾಡುವುದಿಲ್ಲ, ಕೇವಲ ಛಲಕ್ಕಾಗಿ ಹೋರಾ ಪಾಂಡವರೊಡನೆ ಹೋರಾಡುವುದಾಗಿ ದುರ್ಯೋಧನನು ತಿಳಿಸುತ್ತಾನೆ. ಇದಕ್ಕೆ ಉತ್ತರ ಡಿಯರ್ ಸ್ಟೂಡೆಂಟ್ಸ್. ಎರಡನೇ ಪ್ರಶ್ನೆ, ಈ ನೆಲದೊಡನೆ ತಾನು ಸಹಬಾಳ್ವೆ ಮಾಡುವುದಿಲ್ಲವೆಂದು ದುರ್ಯೋಧನ ಹೇಳುವುದು ಹೇಳುವುದೇಕೆ? ಇದಕ್ಕೆ ಉತ್ತರ, ತನ್ನ ಪ್ರೀತಿಯ ಬಂಟ ಕರ್ಣ ಹಾಗೂ ಪ್ರೇಮದ ಸೋದರ ದುಶ್ಯಾಸನರ ಸಾವಿನಿಂದ ದುರ್ಯೋಧನನು ನೊಂದಿರುತ್ತಾನೆ. ಅದಕ್ಕಾಗಿ ಸಂಧಿ ಮಾಡಿಕೊಳ್ಳದಿರಲು ತೀರ್ಮಾನಿಸುತ್ತಾನೆ. ಕರ್ಣನನ್ನು ಕೊಲ್ಲಿಸಿದ ಭೂಮಿಯೊಡನೆ ತಾನು ಸಹಬಾಳ್ವೆ ಮಾಡುವುದಿಲ್ಲ ಎಂದು ದುರ್ಯೋಧನನು ಭೀಷ್ಮರಿಗೆ ಹೇಳಿದನು. ಮೂರನೇ ಪ್ರಶ್ನೆ, ಪಾರ್ಥ ಭೀಮರ ಬಗೆಗೆ ದುರ್ಯೋಧನನ ಅಭಿಪ್ರಾಯವೇನು? ಉತ್ತರ, ದುರ್ಯೋಧನನ ಬಂಟನಾದ ಕರ್ಣನನ್ನು ಅರ್ಜುನನು ಕೊಂದಿರುತ್ತಾನೆ. ಅವನ ತಮ್ಮನಾದ ದುಶ್ಯಾಸನನನ್ನು ಭೀಮನು ಕೊಂದಿರುತ್ತಾನೆ. ಆದ ಕಾರಣ ದುರ್ಯೋಧನನು ಸಂಧಿಗೆ ಒಪ್ಪುವುದಿಲ್ಲ. ಅರ್ಜುನ ಹಾಗೂ ಭೀಮರನ್ನು ಕೊಲ್ಲುವವರೆಗೆ ತಾನು ತನ್ನ ದುಃಖ ಕಡಿಮೆಯಾಗುವುದಿಲ್ಲ ಎಂಬುದು ದುರ್ಯೋಧನನ ಅಭಿಪ್ರಾಯವಾಗಿತ್ತು ಮಕ್ಕಳ. ನಮ್ಮ ಯುಜು ಸ್ಮಾರ್ಟ್ ಯೂಟ್ಯೂಬ್ ಚಾನಲ್ನ subscribe ಮಾಡಿ ಮಕ್ಕಳ. ಮೇನು ಕೊಟ್ಟಿರುವ ಪ್ರಶ್ನೆಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ, ಭೀಷ್ಮ ಮತ್ತು ದುರ್ಯೋಧನರ ನಡುವಿನ ಸಂಭಾಷಣೆಯ ಸ್ವಾರಸ್ಯವನ್ನು ವಿವರಿಸಿ ಅಂತ ಇದೆ.
ಉತ್ತರ, ಶರಶಯ್ಯೆಯಲ್ಲಿದ್ದ ಭೀಷ್ಮನು ದುರ್ಯೋಧನನಿಗೆ ಈ ರೀತಿ ಬುದ್ಧಿವಾದವನ್ನು ಹೇಳುತ್ತಾನೆ. ಇನ್ನು ನಾನು ಹೇಳುವ ಮಾತನ್ನು ಒಪ್ಪಿಕೋ, ಒಪ್ಪುವೆಯಾದರೆ ಪಾಂಡವರನ್ನು ಒಡಂಬಡಿಸಿ ಒಪ್ಪಂದ ಮಾಡಿ.
ಮೊದಲಿನಂತೆ ಕೂಡಿ ನಡೆಯುವ ಹಾಗೆ ಮಾಡುವೆನು. ಈಗಲೂ ಅವರು ನಮ್ಮ ಮಾತನ್ನು ಕೇಳುತ್ತಾರೆ. ಅವರು ತಮ್ಮ ಮಾತನ್ನು ಮೀರುವುದಿಲ್ಲ. ನೀನು ಕೂಡ ನಮ್ಮ ಮಾತನ್ನು ಮೀರದೆ ನಡೆದುಕೋ. ಈ ಮಾತನ್ನು ಕೇಳಿ ದುರ್ಯೋಧನನು ಮುಗುಳ್ನಕ್ಕನು. ಅವರನ್ನು ಕುರಿತು ಹೀಗೆ ಹೇಳಿದನು. ತಾನು ನಿಮಗೆ ನಮಸ್ಕಾರ ಮಾಡಿ ಹೋಗಬೇಕೆಂದು ಬಂದಿದ್ದೇನೆ. ನಾನು ಶತ್ರುಗಳೊಡನೆ ಒಪ್ಪಂದವನ್ನು ಮಾಡಿಕೊಳ್ಳುವುದಿಲ್ಲ. ಯುದ್ಧದಲ್ಲಿ ನಾನು ಯಾವ ಕಾರ್ಯ ಮಾಡಬೇಕಾಗಿದೆ ಎಂಬುದನ್ನು ತಿಳಿಸಿ. ನಾನು ಭೂಮಿಗಾಗಿ ಹೋರಾಡುತ್ತಿಲ್ಲ, ಕೇವಲ ನನ್ನ ಛಲಕ್ಕಾಗಿ ಹೋರಾಡುತ್ತಿರುವೆನು. ನನ್ನ ಮಕ್ಕಳು ಹಾಗೂ ಸೋದರರನ್ನು ಕೊಂದಿರುವ ಪಾಂಡವರನ್ನು ಸೋಲಿಸಲು ಹೋರಾಡುವೆನು. ನನ್ನ ದೇಹದಲ್ಲಿ ಪ್ರಾಣ ಇರುವವರೆಗೂ ಸಂಧಿಗೆ ಒಪ್ಪಲಾರೆನು. ಕರ್ಣ ಹಾಗೂ ದುಶ್ಯಾಸನನನ್ನು ಕೊಂದಿರುವ ಅರ್ಜುನ ಹಾಗೂ ಭೀಮರನ್ನು ಕೊಲ್ಲುವುದಾಗಿ ಹೇಳುತ್ತಾನೆ. ಮಕ್ಕಳ, ಮುಂದಿನ ಪ್ರಶ್ನೆ. ದುರ್ಯೋಧನನ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರುವ ಬಗೆಯನ್ನು ವಿವರಿಸಿ. ಇದಕ್ಕೆ ಉತ್ತರ ಮಕ್ಕಳ, ಭೀಷ್ಮನು ಶರಶಯ್ಯೆಯಲ್ಲಿದ್ದರೂ ಪಾಂಡವರು ಹಾಗೂ ಕೌರವರ ನಡುವೆ ನಡೆಯುತ್ತಿರುವ ಯುದ್ಧವನ್ನು ನಿಲ್ಲಿಸಲು ಪ್ರಯತ್ನಿಸುತ್ತಾನೆ. ತನ್ನ ಭೇಟಿಗೆ ಬಂದ ದುರ್ಯೋಧನನಿಗೆ ಪಾಂಡವರೊಡನೆ ಸಂಧಿ ಮಾಡಿಕೊಳ್ಳಲು ಸೂಚಿಸುತ್ತಾನೆ. ಆದರೆ ದುರ್ಯೋಧನನು ಅವರ ಮಾತಿಗೆ
ಮಾತಿಗೆ ಸಮ್ಮತವಿಲ್ಲವೆಂದು ತಿಳಿಸುತ್ತಾನೆ. ದುರ್ಯೋಧನನು ತಾನು ಭೂಮಿಗಾಗಿ ಹೋರಾಡುವುದರ ಬದಲು ಛಲಕ್ಕಾಗಿ ಹೋರಾಟ ಮಾಡುವುದಾಗಿ ತಿಳಿಸುತ್ತಾನೆ. ತನ್ನ ಬಂಟ ಕರ್ಣ, ಸೋದರ ದುಶ್ಯಾಸನನನ್ನು ಹತ್ಯೆ ಮಾಡಿರುವ ಅರ್ಜುನ ಹಾಗೂ ಭೀಮನನ್ನು ಕೊಲ್ಲುವ ಛಲವನ್ನು ಹೊಂದಿರುತ್ತಾನೆ. ತನ್ನ ಮಕ್ಕಳು ಹಾಗೂ ಸಹೋದರರನ್ನು ಕೊಂದ ಪಾಂಡವರೊಡನೆ ಒಪ್ಪಂದ ಮಾಡಿಕೊಳ್ಳುವ ಭೀಷ್ಮನ ಮಾತನ್ನು ಒಪ್ಪಿಕೊಳ್ಳುವುದಿಲ್ಲ. ಕೇವಲ ಪಾಂಡವರೊಡನೆ ಹೋರಾಡುವ ಛಲವನ್ನೇ ಮೆರೆಯುವೆನು ಎಂದು ದುರ್ಯೋಧನನು ಹೇಳುತ್ತಾನೆ.
ಈ ಮೇನು ಯೂಟ್ಯೂಬ್ ಚಾನಲ್ subscribe ಮಾಡ್ಕೊಳ್ಳಿ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಒಂದನೇದು, ನೆಲಕ್ಕಿರುವೆನೆಂದು ಬಗೆದಿರೆ ಛಲಕ್ಕಿರುವೆನು. ಉತ್ತರ, ಈ ವಾಕ್ಯವನ್ನು ರನ್ನ ಕವಿ ರಚಿಸಿರುವ ಸಾಹಸ ಭೀಮ ವಿಜಯಂ ಎಂಬ ಕಾವ್ಯದಿಂದ ಆಯ್ದ ಛಲಮನೆ ಮೆರೆವೆಂ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಈ ಮಾತನ್ನು ದುರ್ಯೋಧನನು ಭೀಷ್ಮನಿಗೆ ಹೇಳಿದನು. ಶರಶಯ್ಯೆಯಲ್ಲಿ ಮಲಗಿದ್ದ ಭೀಷ್ಮರ ಆಶೀರ್ವಾದ ಪಡೆದು ಹೋಗಲು ಬಂದಿದ್ದಾಗ ಭೀಷ್ಮನು ಪಾಂಡವರೊಡನೆ ಸಂಧಿ ಮಾಡಿಕೊ ಎಂದು ಹೇಳಿದ ಸಂದರ್ಭದಲ್ಲಿ ಈ ಮಾತನ್ನು ದುರ್ಯೋಧನನು ಹೇಳುತ್ತಾನೆ. ಮುಂದಿನ ಪ್ರಶ್ನೆ ಎರಡನೇದು, ಸಮರದೊಳೆನ ಗಜ್ಜ ಪೇಳೆಮಾವುದು ಕ. ಉತ್ತರ, ಈ ವಾಕ್ಯವನ್ನು ರನ್ನ ಕವಿಯು ರಚಿಸಿರುವ ಸಾಹಸ ಭೀಮ ವಿಜಯಂ ಎಂಬ ಕಾವ್ಯದಿಂದ ಆಯ್ದ ಛಲಮನೆ ಮೆರೆವೆಂ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಈ ಮಾತನ್ನು ದುರ್ಯೋಧನನು ಭೀಷ್ಮನಿಗೆ ಹೇಳಿದನು. ಶರಶಯ್ಯೆಯಲ್ಲಿ ಅಂದರೆ ಬಾಣದ ಮಂಚದಲ್ಲಿ ಮಲಗಿದ್ದ ಭೀಷ್ಮನು ದುರ್ಯೋಧನನಿಗೆ ಪಾಂಡವರೊಡನೆ ಸಂಧಿ ಮಾಡಿಕೊ ಎಂದು ಹೇಳಿದ ಸಂದರ್ಭದಲ್ಲಿ ದುರ್ಯೋಧನನು ಈ ಮಾತನ್ನು ಹೇಳುತ್ತಾನೆ.
ಒಪ್ಪಂದವನ್ನು ಮಾಡಿಕೊಳ್ಳುವುದನ್ನು ಬಿಟ್ಟು ನಾನು ಯುದ್ಧದಲ್ಲಿ ಯಾವ ಕಾರ್ಯ ಮಾಡಬೇಕೆಂದು ಕೇಳುವಲ್ಲಿ ಸಂಧಿಯ ಬಗ್ಗೆ ನಿರಾಸಕ್ತಿಯನ್ನು ತೋರುವ ಸ್ವಾರಸ್ಯವು ಈ ಮಾತಿನಲ್ಲಿ ಅಡಗಿದೆ. ಮಕ್ಕಳ, ಮುಂದಿನ ಮುಂದಿನ ಸಂದರ್ಭಕ್ಕೆ ಹೋಗೋಣ. ಮೂರನೇ ಸಂದರ್ಭ, ಪಾಂಡವರೊಳ್ ಇರಿದು ಛಲಮನೆ ಮೆರೆವೆಂ. ಉತ್ತರಕ್ಕೆ ಈ ವಾಕ್ಯವನ್ನು ರನ್ನ ಕವಿಯು ರಚಿಸಿರುವ ಸಾಹಸ ಭೀಮ ವಿಜಯಂ ಎಂಬ ಕಾವ್ಯದಿಂದ ಆಯ್ದ ಛಲಮನೆ ಮೆರೆವೆಂ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಈ ಮಾತನ್ನು ದುರ್ಯೋಧನನು ಭೀಷ್ಮರಿಗೆ ಹೇಳುತ್ತಾನೆ. ತನ್ನ ನೂರು ಮಕ್ಕಳು ಹಾಗೂ ನೂರು ಸೋದರರು ಶತ್ರುಗಳೊಡನೆ ಹೋರಾಡಿ ಸತ್ತಿರುವರು ಎಂದು ಹೇಳುವ ಸಂದರ್ಭದಲ್ಲಿ ದುರ್ಯೋಧನನು ಈ ಮಾತನ್ನು ಹೇಳುತ್ತಾನೆ. ಪಾಂಡವರೊಡನೆ ಕಾದಾಡಿ ತನ್ನ ಛಲವನ್ನು ಮೆರೆಯುತ್ತೇನೆ ಎಂದು ಹೇಳುವಲ್ಲಿ ಛಲಕ್ಕೆ ದುರ್ಯೋಧನನು ನೀಡುತ್ತಿದ್ದ ಮಹತ್ವದ ಸ್ವಾರಸ್ಯವನ್ನು ಈ ಮಾತಿನಲ್ಲಿ ಕಾಣಬಹುದಾಗಿದೆ. ಮಕ್ಕಳ, ಮುಂದಿನ ನಾಲ್ಕನೇ ಸಂದರ್ಭ, ಮೇಣಾಯ್ತು ಕೌರವ ಅಂಗ ಅವನಿ ತಳಂ. ಮೇಣಾಯ್ತು ಕೌರವ ಅಂಗ ಅವನಿ ತಳಂ. ಉತ್ತರ ಮಕ್ಕಳೇ, ಈ ವಾಕ್ಯವನ್ನು ರನ್ನ ಕವಿಯು ರಚಿಸಿರುವ ಸಾಹಸ ಭೀಮ ವಿಜಯಂ ಎಂಬ ಕಾವ್ಯದಿಂದ ಆಯ್ದ ಛಲಮನೆ ಮೆರೆವೆಂ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಈ ಮಾತನ್ನು ದುರ್ಯೋಧನನು ಭೀಷ್ಮನಿಗೆ ಹೇಳುತ್ತಾನೆ. ಸಂಧಿ ಮಾಡಿಕೊ ಎಂಬ ಭೀಷ್ಮರ ಮಾತನ್ನು ಒಪ್ಪದೆ ಕಾಳಗದಲ್ಲಿ ಅಂದರೆ ಯುದ್ಧದಲ್ಲಿ ಕಾದಾಡುತ್ತೇನೆ
ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತುಗಳನ್ನು ಹೇಳಲಾಗಿದೆ. ಯುದ್ಧದ ನಂತರ ಭೂಮಿಯ ಒಡೆತನ ಪಾಂಡವರಿಗೆ ಹೋಗಬೇಕು, ಇಲ್ಲವೇ ಕೌರವರಿಗೆ ಉಳಿಯಬೇಕು ಎಂಬಲ್ಲಿ ಯುದ್ಧದ ಫಲಿತಾಂಶ ಏನೇ ಬಂದರೂ ಸ್ವೀಕರಿಸಲು ಸಿದ್ಧ ಎಂಬ ಸ್ವಾರಸ್ಯವು ಈ ಮಾತಿನಲ್ಲಿ ಅಡಗಿದೆ. ಭಾಷಾ ಚಟುವಟಿಕೆ ಮುಂದಿನದು ಮಕ್ಕಳ. ಆ ಮೇನು ಕೊಟ್ಟಿರುವ ಪದ್ಯದ ಸಾಲುಗಳಿಗೆ ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಒಂದನೇದು, ಪುಟ್ಟಿದ ನೂರ್ವರುಂ ಎನ್ ಒಡ ಹುಟ್ಟಿದ ನೂರ್ವರುಂ ಇದಿರ್ಚಿ ಸತ್ತೊಡೆ ಕೋಪಂ ಅಂತ ಇದೆ. ಇದು ಛಂದಸ್ಸು ಕಂದೆ ಪದ್ಯ ಆಗ್ತದೆ. ನಾವು ಗಣವಿಭಾಗ ಮಾಡೋಣ. ನೋಡಿ, ಅಕ್ಷರಗಳನ್ನು ಲೆಕ್ಕಾಚಾರ ಹಾಕಬೇಕಾಗುತ್ತೆ ಕಂದ ಪದ್ಯದಲ್ಲಿ. ಇಲ್ಲಿ ಇದೆ ಪುಟ್ಟಿದ ಅನ್ನೋದ್ರಲ್ಲಿ ಒಂದು ಗುರು ಎರಡು ಲಘು ಇದೆ. ನೂರುವರು ಅನ್ನೋದ್ರಲ್ಲಿ ಒಂದು ಗುರು ಎರಡು ಲಘು ಇದೆ. ಮೆನ್ನೊಡ ಅನ್ನೋದ್ರಲ್ಲಿ ಒಂದು ಗುರು ಎರಡು ಲಘು ಇದೆ. ಒಟ್ಟಿಗೆ ಒಂದೊಂದು ಗಣವಿಭಾಗ ಮಾಡಿದಾಗ ನಾಲ್ಕು ಮಾತ್ರೆ ಮೂರು ಗಣಗಳಿದ್ದು ಒಟ್ಟು ಹನ್ನೆರಡು ಮೊದಲನೇ ಸಾಲು. ಎರಡನೇದು ಹುಟ್ಟಿದ ನೂರವರು ಎದಿರ್ಚಿ ಸತ್ತೊಡೆ ಕೋಪಂ ಅಂತ ಇದೆ. ಹುಟ್ಟಿದ ಅಂದರೆ ಒಂದು ಗುರು ಎರಡು ಲಘು, ನೂರುವರು ಅನ್ನೋದ್ರಲ್ಲೂ ಒಂದು ಗುರು ಎರಡು ಲಘು, ಹಾಗೂ ಮಿದಿರ್ಚಿ ಮಿದಿರ್ಚಿ ಒಂದು ಲಘು ಗುರು ಲಘು, ಸತ್ತೊಡೆ ಗುರು ಲಘು ಲಘು, ಕೋಪಂ ಎರಡು ಲಘು. ಒಟ್ಟು ಎಷ್ಟು ಗಣಗಳಿದಾವಪ್ಪ ಅಂದರೆ ಒಟ್ಟು ಐದು ಗಣಗಳಿದ್ದಾವೆ.
ಐದು ನಾಲ್ಕಲಿ ಇಪ್ಪತ್ತು ಮಾತ್ರೆಗಳಾಗ್ತವೆ. ಇಪ್ಪತ್ತು ಮಾತ್ರೆಗಳಾಗ್ತವೆ. ಗುರು ಅಂದರೆ ಎರಡು ಮಾತ್ರ ಕಾಲ, ಲಘು ಅಂದರೆ ಒಂದು ಮಾತ್ರ ಕಾಲ. ಕಂದ ಪದ್ಯದ ನಾಲ್ಕು ಸಾಲಿನ ಪದ್ಯದ ಲಕ್ಷಣಗಳು ಅಂದರೆ, ಕಂದ ಪದ್ಯವು ನಾಲ್ಕು ಪಾದಗಳುಳ್ಳ ಪದ್ಯ. ಪರೀಕ್ಷೆಗಳಲ್ಲಿ ಕೇವಲ ಎರಡು ಸಾಲುಗಳು ಬರ್ತವೆ, ಅವು ಮಾತ್ರ ನೀವು ಬರೀರಿ. ಒಂದು ಮತ್ತು ಮೂರನೇ ಪಾದಗಳು ಸಮನಾಗಿರುತ್ತವೆ. ಒಂದು ಮತ್ತು ಮೂರನೇ ಪಾದಗಳಲ್ಲಿ ನಾಲ್ಕು ಮಾತ್ರೆಯ ಮೂರು ಮೂರು ಗಣಗಳಿಂದ ಕೂಡಿರುತ್ತವೆ. ಎರಡು ಮತ್ತು ನಾಲ್ಕನೇ ಪಾದಗಳು ಸಮನಾಗಿರುತ್ತವೆ. ಎರಡು ಮತ್ತು ನಾಲ್ಕನೇ ಪಾದಗಳಲ್ಲಿ ನಾಲ್ಕು ಮಾತ್ರೆಗಳ ಐದೈದು ಗಣಗಳಿವೆ. ಹೀಗಾಗಿ ಒಂದು ಮತ್ತು ಎರಡನೇ ಪಾದಗಳು ಪೂರ್ವಾರ್ಧವೆಂತಲೂ ಮೂರು ಮತ್ತು ನಾಲ್ಕನೇ ಪಾದಗಳು ಉತ್ತರಾರ್ಧವೆಂತಲೂ ಕರೆಯಲ್ಪಡುತ್ತವೆ. ಇದು ಛಂದಸ್ಸಿನಲ್ಲಿ ಕಂದ ಪದ್ಯದ ಲಕ್ಷಣವಾಗಿದೆ ವಿದ್ಯಾರ್ಥಿ ಮಿತ್ರರೇ. ಎರಡನೇದು, ಎನ್ನಣುಗಾಳನ್ ಎನ್ನಣುಗದಮ್ಮನನ್ ಇಕ್ಕಿದ ಪಾರ್ಥ ಭೀಮರ್ ಉಳ್ಳನಿಂ ಅಂತ ಇದೆ. ಗಣ ವಿಭಾಗ ನೋಡಿ. ಉತ್ಪಲಮಾಲೆ ವೃತ್ತದಲ್ಲಿ ಬರ ನಭ ಬ ಬ ಲಘು ಗುರು ಇರ್ತದೆ. ಇಲ್ಲಿ ಇದೆ ಗಾಳನೆ ಗುರು ಲಘು ಗುರು, ನಣುಗ ಅನ್ನೋದ್ರಲ್ಲಿ ಮೂರು ಲಘು ಇದೆ, ದಮ್ಮನ ಒಂದು ಗುರು ಇದೆ, ಎರಡು ಲಘು ಇದೆ, ನಿಕ್ಕಿದ ಒಂದು ಗುರು ಇದೆ, ಎರಡು ಲಘು ಇದೆ, ಪಾರ್ಥ ಬಿ ಪಾರ್ಥ ಬಿ ಅನ್ನೋದ್ರಲ್ಲಿ ಗುರು ಲಘು ಗುರು, ಮರು ಅನ್ನೋದ್ರಲ್ಲಿ ಒಂದು ಲಘು ಇದೆ, ಮುಂದೆ ಗುರು ಇದೆ. ಯಾಕೆ ಅಂದರೆ ಳ ಕೊನೆಯಲ್ಲಿದೆ ನೋಡಿ, ಒತ್ತಕ್ಷರ ಹಿಂದಿನ ಅಕ್ಷರ ಗುರು ಆಗ್ತದೆ. ಅದರಿಂದ ಛಂದಸ್ಸು ಉತ್ಪಲಮಾಲ ವೃತ್ತ. ಇದರ ಲಕ್ಷಣನ ತಿಳ್ಕೊಳ್ಳೋಣ. ಇದು ನಾಲ್ಕು ಸಾಲುಗಳುಳ್ಳ ಪದ್ಯ. ಪ್ರತಿ ಪಾದವು ಅಕ್ಷರಗಳ ಸಂಖ್ಯೆಯಲ್ಲಿ ಸಮನಾಗಿದ್ದು ತಲಾ ಇಪ್ಪತ್ತು ಅಕ್ಷರಗಳು ಇರುತ್ತವೆ. ಕ್ರಮವಾಗಿ ಪ್ರತಿ ಪಾದದಲ್ಲೂ ಬಗಣ ರಗಣ ನಗಣ ಬಗಣ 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 ಲ ಗಣಗಳು ಮತ್ತು ಕೊನೆಯಲ್ಲಿ ಒಂದು ಲಘು ಮತ್ತು ಒಂದು ಗುರು ಇರುತ್ತದೆ. ಸೂತ್ರ: ಉತ್ಪಲಮಾಲೆಯಪ್ಪುದು ಬರಂ ನಭ ಬಂ ಲಘು ಗುರು ನೆಗಳ್ದಿರಲ್. ಆ ಮೇನು ಕೊಟ್ಟಿರುವ ಪದಗಳಿಗೆ ತತ್ಸಮ ತದ್ಭವಗಳನ್ನು ಬರೆಯಿರಿ. ಕಜ್ಜ ತದ್ಭವ ಪದ, ಕಾರ್ಯ ತತ್ಸಮ ಪದ, ಅಜ್ಜ ತತ್ಸಮ ಪದ, ಆರ್ಯ ತದ್ಭವ ಪದ. ಮುಂದಿನ ಈ ಮೇನು ಕೊಟ್ಟಿರುವ ಪದಗಳನ್ನು ವಿಗ್ರಹವಾಕ್ಯ ಮಾಡಿ ಸಮಾಸದ ಹೆಸರನ್ನು ತಿಳಿಸಿ ಅಂತ ಇದೆ. ನೋಡಿ ಇಲ್ಲಿ ಪಾರ್ಥ ಭೀಮರ್, ಅದನ್ನು ವಿಗ್ರಹವಾಕ್ಯ ಮಾಡಿದಾಗ ಪಾರ್ಥನು ಪ್ಲಸ್ ಭೀಮನು ಸಮಾಸ ದ್ವಂದ್ವ ಸಮಾಸ. ಅಂತಕಾತ್ಮಜ ಸಮಾಸವನ್ನು ವಿಗ್ರಹವಾಕ್ಯ ಮಾಡಿದಾಗ ಅಂತಕನ ಆತ್ಮಜನು ಅವನು ಅವನೇ ಅಂತಕಾತ್ಮಜ ಯುಧಿಷ್ಠಿರ. ಇದು ಬಹುವ್ರೀಹಿ ಸಮಾಸ ಆಗ್ತದೆ. ಮುಂದಿನ ಪದ ದಿನಪಸುತ. ಸಮಾಸನ ವಿಗ್ರಹವಾಕ್ಯ ಮಾಡಿದಾಗ ದಿನಪನ ಸುತನು ಅವನೋ ಅವನೇ ದಿನಪಸುತ ಕರ್ಣ. ಇದು ಸಹ ಬಹುವ್ರೀಹಿ ಸಮಾಸವಾಗ್ತದೆ. ಚಟುವಟಿಕೆ. ಪ್ರಿಯ ವಿದ್ಯಾರ್ಥಿಗಳೇ, ಈ ಕೆಳಗಿನ ಪದ್ಯ ಭಾಗವನ್ನು ಪೂರ್ತಿ ಮಾಡಿ ಕಂಠಪಾಠ ಮಾಡಿ. ಒಂದನೇ ಪದ್ಯ ಕಂದ ಪದ್ಯದಲ್ಲಿದೆ. ನೆಲಕ್ಕಿರುವೆನೆಂದು ಬಗೆದಿರೆ dash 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 ಎಂದಾಗ ಕೊನೆಯಲ್ಲಿ ಪುದು ವಾಳ್ದೆಪ್ಪೆನೆ ಅಂತ ಇದೆ. ನಾವು ಅದನ್ನು ಪದ್ಯವನ್ನು ಪೂರ್ತಿಗೊಳಿಸಿದಾಗ ನೆಲಕ್ಕಿರುವೆನೆಂದು ಬಗೆದಿರೆ ಛಲಕ್ಕಿರುವೆಂ ಪಾಂಡುಸುತರೋಳ್ ಈ ನೆಲನ್ ಇದು ಪಾಳ್ ನೆಲ ಎನಗೆ ದಿನಪಸುತನಂ ಕೊಲಿಸಿದ ನೆಲನೊಡನೆ ಮತ್ತೆ ಪುದು ವಾಳ್ದಪ್ಪೆನೆ. ಇದನ್ನು ಇಷ್ಟನ್ನು ನೀವು ಬರೀಬೇಕಾಗ್ತದೆ ವಿದ್ಯಾರ್ಥಿ ಮಿತ್ರರೇ. ಎರಡನೇ ಕಂದ ಪದ್ಯ. ಪುಟ್ಟಿದ ನೂರ್ವರುಂ ಎನ್ನುಡ dash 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 Chalamane merevem ಅಂತ ಇದೆ. ನಾವು ಈ ಪದ್ಯನ ಪೂರ್ಣಗೊಳಿಸಿದಾಗ ಪುಟ್ಟಿದ ನೂರ್ವರುಂ ಎನ್ನೊಡ ಪುಟ್ ಹುಟ್ಟಿದ ನೂರ್ವರುಂ ಎದಿರ್ಚಿ ಸತ್ತೊಡೆ ಕೋಪಂ ಪುಟ್ಟಿ ಪೊದಳ್ದಪುದು ಸತ್ತರ್ ಪುಟ್ಟರೆ ಪಾಂಡವರೋಳ್ ಇರಿದು ಛಲಮನೆ ಮೆರೆವೆಂ ಅಂತ ಇದೆ. ಪದ್ಯದ ಚರಣಗಳ ಸಾರಾಂಶಗಳಿದೆ. ಭಾವಾರ್ಥ ಕೇಳಿದಾಗ ಇದನ್ನು ಓದ್ಕೊಂಡು ನೀವು ಬರೀರಿ. ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ. ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ನಮ್ಮ ಯೂಟ್ಯೂಬ್ ಚಾನಲ್ನ subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಈ ವಿಡಿಯೋದಲ್ಲಿರುವ ಪ್ರಶ್ನೋತ್ತರಗಳು, ಭಾಷಾಭ್ಯಾಸಗಳು ನಿಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸ್ಕೊಂಡಿದ್ದೀನಿ. ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ YouTube channel Viju smart subscribe ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.